ಕನ್ನಡದ ಅತಿದೊಡ್ಡ reality show Bigg Boss Kannada season ಹನ್ನೊಂದರ ಫಿನಾಲೆಯಂದು ಯಾರಿಗೆ ಯಾವ ಸ್ಥಾನ ಮತ್ತು ಅವರಿಗೆ ಸಿಕ್ಕ ನಗದು ಬಹುಮಾನ ಎಷ್ಟು ಅಂತ ನೋಡ್ಕೊಂಬರೋಣ. ಅಲ್ಟಿಮೇಟ್ ವಿನ್ನರ್ ಆಗಿ ಹೊರಬಂದಿದ್ದು ಹನುಮಂತ ಅವರು. ಕುರಿಗಾಯಿ ಹನುಮಂತ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ವಿನ್ನರ್ ಆಗಿದ್ದಾರೆ. ವಿಜೇತರಾದ ಹನುಮಂತ ಅವರಿಗೆ ವಿನ್ನರ್ ಟ್ರೋಫಿ ಜೊತೆಗೆ ಐವತ್ತು ಲಕ್ಷ ರೂಪಾಯಿ ನಗದು ಬಹುಮಾನ ಲಭಿಸಿದೆ. ಎರಡನೆಯದಾಗಿ ರನ್ನರ್ ಅಪ್ ಆಗಿದ್ದು ತ್ರಿವಿಕ್ರಮ್. ಇವರಿಗೆ ಹದಿನೈದು ಲಕ್ಷ ರೂಪಾಯಿ ನಗದು ಬಹುಮಾನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕಾರ್ಯಕ್ರಮದಲ್ಲಿ ರಜತ್ಗೆ ಎರಡನೇ ರನ್ನರ್ ಅಪ್ ಆಗಿದ್ದಾರೆ. ಅಂದರೆ ಮೂರನೇ ಸ್ಥಾನ ಲಭಿಸಿದೆ. ರಜತ್ಗೆ ಒಟ್ಟು ಹತ್ತು ಲಕ್ಷ ರೂಪಾಯಿ ನಗದು ಬಹುಮಾನ ಲಭಿಸಿದೆ. ಮೋಕ್ಷಿತಾ ಪೈ ಅವರು ಮೂರನೇ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಅಂದರೆ ನಾಲ್ಕನೇ ಸ್ಥಾನ ಪಡೆದ ಮೋಕ್ಷಿತಾ ಪೈ ಅವರಿಗೆ ಏಳು ಲಕ್ಷ ರೂಪಾಯಿಗಳು ಸಿಕ್ಕಿದೆ. ನಾಲ್ಕನೇ ರನ್ನರ್ ಅಪ್ ಆಗಿ ಅಂದರೆ ಐದನೇ ಸ್ಥಾನಕ್ಕೆ ಉಗ್ರಂ ಮಂಜು ಅವರು ಬಂದಿದ್ದಾರೆ. ಇವರಿಗೆ ಸಿಕ್ಕ ಬಹುಮಾನ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು. ಇದನ್ನು ಬಿಟ್ಟು ಹದಿನೇಳು ವಾರ ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದಕ್ಕೆ ಪ್ರತ್ಯೇಕ ಸಂಭಾವನೆಯೂ ಕೂಡ ಸಿಗಲಿದೆ. ಬಿಗ್ ಬಾಸ್ ಅಲ್ಲಿ ಮಹಿಳಾ ಸ್ಪರ್ಧಿಯಾಗಿ ಕಾಣಿಸಿಕೊಂಡ ಸೀರಿಯಲ್ ನಟಿ ಭವ್ಯಗೌಡ ಅವರಿಗೆ ಗ್ರ್ಯಾಂಡ್ ಫಿನಾಲೆಯಲ್ಲಿ ಐದನೇ ರನ್ನರ್ ಅಪ್ ಆಗಿ ಎಲಿಮಿನೇಟ್ ಆಗಿದ್ದಾರೆ. ಆರನೇ ಸ್ಥಾನ ಪಡೆದ ಭವ್ಯಗೌಡ ಅವರಿಗೆ ಪ್ರಾಯೋಜಕರ ಕಡೆಯಿಂದ ಎರಡು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್, ಮತ್ತೊಂದು ಪ್ರಾಯೋಜಕರ ಕಡೆಯಿಂದ ಒಂದು ಲಕ್ಷ ಕ್ಯಾಶ್ ಪ್ರೈಸ್, ಮಗದೊಂದು ಪ್ರಾಯೋಜಕರ ಕಡೆಯಿಂದ ಐವತ್ತು ಸಾವಿರ ರೂಪಾಯಿ ಸಿಕ್ಕಿದೆ. ಒಟ್ಟು ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನು ಬಹುಮಾನವಾಗಿ ಪಡೆದ ಭವ್ಯಗೌಡ ಅವರು.